ಪೂರ್ಣಚಂದ್ರ ತೇಜಸ್ವಿ ಅವರಲ್ಲ, ಹೌದಪ್ಪ ನಾನೇ, ಇಷ್ಟು ದಿವಸ ಎಲ್ಲಿದ್ದೆ ಮಾರಾಯ ಅಂದ್ರು. ಇವ್ರು ಏನು ಹೇಳ್ತಿದ್ದಾರೆ ಸರ್, ಏನು ಏನು ಸರ್, ಯಾಕೆ ಸರ್ ಅಂದೆ. ಎಷ್ಟು ಚೆನ್ನಾಗಿ ಬರ್ದಿದ್ಯಲ್ಲ ನೀನು,
ಹ್ಮ್
ನೋಡಿದೆ ನಾವೇ ಅದನ್ನು ಪಬ್ಲಿಷ್ ಮಾಡ್ತೀವಿ ಅಂತ ಅದನ್ನು ಕಾಡಿದ್ರು.
ಹ್ಮ್
ಇದು ಇವತ್ತಿಗೂ ನಾನು ಹೇಳ್ತೀನಿ, ಅವತ್ತು ಅದನ್ನೇ ಹೇಳ್ತಿದ್ದೆ. ನನಗೆ ಇದುವರೆಗೆ ಸಿಕ್ಕ ಅತ್ಯುತ್ತಮವಾದ ಪ್ರಶಸ್ತಿ ಅದೇನೆ. ನಾಲ್ಕನೇ ವಯಸ್ಸಿಗೆ ಯಾರಾದರೂ ಐದನೇ ಕ್ಲಾಸಿಗೆ ಸೇರಿಸ್ತಾರ ಪಂಡಿತರೇ, ಏನು ಹೇಳ್ತೀರಿ ನೀವು?
ಹ್ಮ್
ಏನು ಐದನೇ ಕ್ಲಾಸಿಗೆ ಸೇರಿಸುವಂಥದ್ದು ಏನು ಇವನು ಕನ್ನಡ ಇಂಗ್ಲೀಷು ಎಲ್ಲದನ್ನು ಓದ್ತಾನೆ ಅಂತ.
ಏನು ವಿಶೇಷ? ಹ್ಮ್ ಹ್ಮ್
ಆ ಲೆಕ್ಕದಲ್ಲಿ ಇವತ್ತಿನ ಕಾಲದ ಮಕ್ಕಳನ್ನು ಎಲ್ಲರನ್ನೂ ಡಿಗ್ರಿಗೆ ಸೇರಿಸಬೇಕು. ನನಗೆ ಶಶಿಧರ ಅಂತ ಒಬ್ಬರಿದ್ದಾರೆ, ಅವರು ಇನ್ನೂ ಪ ವಿದ್ವಾಂಸರು ಕಂಡುಹಿಡಿದೇ ಇರುವಂಥ ಹೊಯ್ಸಳ ದೇವಾಲಯಗಳನ್ನು ಇನ್ನು ಹುಡುಕ್ತಾನೆ ಇದ್ದಾರೆ ಅವರು.
ಹ್ಮ್
ನಾನ್ನೂರೈವತ್ತಕ್ಕಿಂತ ಜಾಸ್ತಿ ಹೊಯ್ಸಳ ದೇವಾಲಯಗಳಿದೆಯಂತೆ. ನಾವು ಪಟ್ಟಿ ಮಾಡಿದ್ರೆ ಹತ್ತೋ ಇಪ್ಪತ್ತೋ ಸಿಗ್ತವೆ, ಮೂವತ್ತೋ ಸಿಗ್ತವೆ. ಅಷ್ಟೊಂದು ದೇವಾಲಯಗಳಿದೆಯಲ್ಲ, ಅದು ಸರ್ಕಾರದ ಗಮನಕ್ಕೆ ಬಂದಿಲ್ಲ ಅಂತಂದಮೇಲೆ ನಮ್ಮ ಶಿಲ್ಪಕಲಾ ವೈಭವ ಎಷ್ಟಿದೆ, ಅದೆಲ್ಲ ಯಾವ ಇದರಲ್ಲಿ ಹಾಳಾಗ್ತೀವಿ ಅನ್ನೋದನ್ನ ನಾವು ಚಿಂತೆಯಿಂದ ಯೋಚನೆ ಮಾಡಬೇಕು.
ನೀವು ಡಿಗ್ರಿನಲ್ಲಿ ಮತ್ತು ಎಮ್ ಎನಲ್ಲಿ ಎರಡು ಕಡೆ ಸುವರ್ಣ ಪದಕದ ಜೊತೆಗೆ ಡಿಗ್ರಿಯನ್ನು ಪೂರ್ಣ.
ಹಾಂ ಹೌದು, ನಿಮಗೆ ಬಿ ಎನಲ್ಲಿ ರ್ಯಾಂಕ್ ಬಂದಿದ್ದಕ್ಕೆ ಅವಾರ್ಡ್, ಸ್ಟೇಟ್ ಅವಾರ್ಡ್ ಕೊಡ್ತಾ ಇದ್ದೀವಿ. ಆಗ ಕೊಡ್ತಾಯಿದ್ರು, ಇವಾಗ ಅದು ಕೊಡ್ತಾರೆ ನನಗೆ ಗೊತ್ತಿಲ್ಲ. ಯೂನಿವರ್ಸಿಟಿ ಇದರಲ್ಲ ಮೊದಲ ರ್ಯಾಂಕ್ ಬಂದವರಿಗೆ ರಾಜ್ಯ ಪ್ರಶಸ್ತಿ ಕೊಡ್ತಾಯಿದ್ರು. ನನಗೆ ಆ ಥರ ರಾಜ್ಯ ಪ್ರಶಸ್ತಿ ಅಂತ ಏನಾದ್ರು ಬಂದಿದ್ರೆ ಅದೊಂದೇ.
ಕಾಡು, ಅರಣ್ಯ, ಪ್ರಾಣಿಗಳು ಅದೆಲ್ಲದಕ್ಕೂ ನೀವು ಶ್ರೀಮಂಗಲದಲ್ಲಿ ಇದ್ದದಕ್ಕೂ ಸಂಪರ್ಕ ಸಂಬಂಧ ಇದೆಯಾ?
ಕೊಡಗಿನಲ್ಲಿ ಇರುವಂಥ ಬೆಳೆಗಾರರಿಗಂತೂ ಕಾಡಿನ ಬಗ್ಗೆ ವಿಶೇಷ ಆಸಕ್ತಿ ಇಟ್ಕೊಳ್ಳಿಕ್ಕೆ ಕಾರಣವೇ ಇಲ್ಲ. ಅಪರೂಪ ಯಾರಾದರೂ ಇಟ್ಕೊಂಡಿದ್ರೆ.
ಹ್ಮ್
ಅವರಿಗೆ ಕಾಡು ಹಂದಿ ಕಾಟ, ಆನೆ ಕಾಟ, ಮನೆಯ ಕೋಳಿಗಳನ್ನು ಸಾಕ್ಲಿಕ್ಕೆ ಬಿಡೋದಿಲ್ಲ, ನರಿಗಳು ಬರ್ತವೆ.
ಹೌದು.
ಹಾಗೆ ಪ್ರಕೃತಿ ಶಿಬಿರಗಳ ಬಗ್ಗೆ ನಾನು ಬರೆದ ಪುಸ್ತಕಕ್ಕೆ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಬಂತದು.
ಸಾಹಿತ್ಯ ಅಕಾಡೆಮಿ ಅವಾರ್ಡು ಬಂತಲ್ಲ. ಹ್ಮ್ ಹ್ಮ್
ಕಾಡಿನೊಳಗೊಂದು ಜೀವಕ್ಕೆ ಬರಬೇಕಾಗಿತ್ತು.
ಹ್ಮ್
ಬಿಡಿ, ಅದು ನಾವು ಸಾಹಿತ್ಯ ಅಕಾಡೆಮಿ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ. ಪ್ರಶಸ್ತಿ ಬಂದರೆ ಒಳ್ಳೆಯದು, ಬರದೇ ಇದ್ದರೆ ಕೇ ಅದು ನಾವು ಹೇಳಬಾರ್ದು, ತಪ್ಪದು.
ಹ್ಮ್.
ಆದರೆ ಬರಲಿ, ಬರಬೇಕಾಗಿತ್ತು. ಬಹಳ ಒಳ್ಳೆಯ ಪುಸ್ತಕ. ಅದರಲ್ಲಿ ಸರ್ಕಾರದ ಬಗ್ಗೆ ಎಲ್ಲ ಕಾಮೆಂಟ್ ಇತ್ತು. ಆದರೆ ಈ ದೇವಾಲಯಗಳನ್ನು ಅವುಗಳ ಧಾರ್ಮಿಕವಾದ ದೃಷ್ಟಿಯಿಂದ ನೋಡೋದಕ್ಕಿಂತ ಈ ಸಾಂಸ್ಕೃತಿಕವಾದ ದೃಷ್ಟಿಯಿಂದ ನೋಡಿದ್ರೆ ಮತ್ತು ಶಿಲ್ಪಶಾಸ್ತ್ರದ ದೃಷ್ಟಿಯಿಂದ ನೋಡಿದ್ರೆ ಅದರಲ್ಲಿ ಏನು ಮಹತ್ವ ಇದೆ ಅನ್ನೋದನ್ನ ಜನರಿಗೆ ತಿಳಿಸೋದು ಬಹಳ ಮುಖ್ಯ ಅಂತ ಅಂದ್ಕೊಳ್ತೀನಿ.